N T A National Testing Agency national level agency agency ಇದೆ. ಜನವರಿನಲ್ಲಿ ಜನವರಿನಲ್ಲಿ J E E Mains first session exam ಅನ್ನ ಕಂಡಕ್ಟ್ ಮಾಡಿತ್ತು ಕೊನೆ ಜನವರಿ ಕೊನೆಯಲ್ಲಿ. ಆ ಎಕ್ಸಾಮ್ ಅಲ್ಲಿ ನಮ್ಮ ಮಕ್ಕಳು ಅತ್ಯುತ್ತಮ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ದರ್ಶನ್ ಮಂಜುನಾಥ್ ಗೌಡ ಅಂತಕ್ಕಂಥ ವಿದ್ಯಾರ್ಥಿ ninety nine point zero three ಪರ್ಸೆಂಟೇಜ್ನ ತಗೊಂಡು ಅತ್ಯುತ್ತಮ ಫಲಿತಾಂಶ ತಗೊಂಡಿದ್ದಾನೆ. ಅದಷ್ಟೇ ಅಲ್ಲ, ಈ ಫಲಿತಾಂಶ ನಮ್ಮ ಕಾಲೇಜಲ್ಲಿ ಇಲ್ಲಿವರೆಗೂ ಅತ್ಯುತ್ತಮವಾಗಿದೆ ಮತ್ತೆ ಡಿಸ್ಟಿಕಲ್ಲೂ ಕೂಡ ಫಸ್ಟ್ ಬಂದಿದ್ದಾನೆ ಅವನು. ಅಷ್ಟೇ ಅಲ್ಲದೆ ಇನ್ನೊಬ್ಬ ಪ್ರ ಪ್ರಜ್ವಲ್ ಗೌಡ ಅಂತಕ್ಕಂಥ ವಿದ್ಯಾರ್ಥಿ ninety one point two five percentage ತಗೊಂಡಿದ್ದಾನೆ. ಸುಮಾರು ಮೂವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಜೆಇ ಮೇನ್ಸ್ ಎಕ್ಸಾಮ್ ಅಲ್ಲಿ ಕ್ವಾಲಿಫೈ ಆಗಿ ಜೆಇ ಅಡ್ವಾನ್ಸ್ ಬರೆಯೋಕ್ಕೆ ಕ್ವಾಲಿಫೈ ಆಗಿದ್ದಾರೆ. ಈ ಅತ್ಯುತ್ತಮವಾದ ಫಲಿತಾಂಶಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥವ್ರು ನಮ್ಮ ಟೀಚರ್ಸು, ಮ್ಯಾನೇಜ್ಮೆಂಟು, ವೈಸ್ ಪ್ರಿನ್ಸಿಪಾಲು ಇವರೆಲ್ಲರೂ ಕೂಡ ಸಹಕಾರ ಇದೆ. ನಾವು ವಿದ್ಯಾರ್ಥಿಗಳನ್ನ ಫಸ್ಟ್ ಇಯರಲ್ಲೇ ಅವರ ಟ್ಯಾಲೆಂಟನ್ನು ಐಡೆಂಟಿಫೈ ಮಾಡಿ ಎರಡು ವರ್ಷ ನಿರಂತರವಾಗಿ ಅವ್ರನ್ನ ಗೈಡ್ ಮಾಡ್ತಾ ಬರ್ತಿರ್ತೀವಿ. ಅವರ ಅರ್ಹತೆಗೆ ತಕ್ಕಂಥ ಕೋಚಿಂಗು ಪ್ಲಸ್ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡ್ತಿರ್ತೀವಿ. ಟೆಸ್ಟ್ಗಳಲ್ಲಿ ಅವ್ರು ಕಡಿಮೆ ಮಾರ್ಕ್ಸ್ ಬಂದಾಗ ಅವ್ರ ಪೇರೆಂಟ್ಸ್ನ ಕರೆದು ಅವ್ರಿಗೆ ಗೈಡ್ ಮಾಡೋಕ್ಕೆ, ಅವ್ರಿಗೆ ಒಂದು ಮೋಟಿವೇಟ್ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಇದೆಲ್ಲರ ನಿರಂತರ ಶ್ರಮದಿಂದ ಇವತ್ತು ಈ ಫಲಿತಾಂಶ ಬಂದಿದೆ. ಇದಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ ಎಲ್ಲರಿಗೂ ನಾನು ಈ ಸಮಯದಲ್ಲಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಲಮಂಗಲ ಜನ ಸಹಕಾರ, ನಿಮ್ಮೆಲ್ಲರ ಸಹಕಾರನ ನಾನು
ಪ್ರತಿ ವರ್ಷ ಹೊಯ್ಸಳ ಕಾಲೇಜು ಈ ರೀತಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಂದು ಲೆವೆಲ್ ಮೇಂಟೈನ್ ಮಾಡ್ಕೊಂಡ್ ಬಂದಿದೆ. ಇದಕ್ಕೆ ಕಾರಣ ಏನು ಸರ್?
ಸರ್ ಪರಿಶ್ರಮ ಸರ್. ಮಕ್ಕಳು ಕೂಡ ಮಕ್ಕಳು ಕೂಡ ಅತ್ಯುತ್ತಮವಾಗಿ ಓದ್ತಾರೆ ಮತ್ತೆ ಟೀಚರ್ಸು ಕೂಡ ಶ್ರಮ ಹಾಕ್ತಾರೆ. ಪ್ರತಿ ವಿದ್ಯಾರ್ಥಿನೂ ಕೂಡ ನಾವು ಇಂಡಿವಿಜುವಲ್ ಮಾನಿಟರ್ ಮಾಡ್ತೀವಿ. ಇವತ್ತೇನು ನಿಮಗೆ ಗೊತ್ತಿದೆ, ಕಾಂಪಿಟೇಟಿವ್ ವರ್ಲ್ಡ್ ಇದೆ. ಇವತ್ತು ಥಿಯರಿ ಎಕ್ಸಾಮ್ಗಿಂತ ಕಾಂಪಿಟೇಟಿವ್ ಕ್ಲಾ ಇದು ಏನು ಎಕ್ಸಾಮ್ಸ್ಗೆ ತುಂಬಾ ಬೆಲೆ ಇರೋದು. ಅದಕ್ಕೆ ಏನು ಮಾಡ್ತೀವಿ, ಪ್ರತಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ ನಡೆದಾಗ್ಲೂ ಕೂಡ ಆ ರಿಸಲ್ಟ್ನ ಪೇರೆಂಟ್ಸ್ನ ಕರೆಸಿ ನಾವು ಹೇಳ್ತೀವಿ. ಏನಾಗುತ್ತೆ, ಪಾಠ ಕಾಲೇಜಲ್ಲಿ ಪಾಠ ಮಾಡೋದು ಒಂದೇ ಇಂಪಾರ್ಟೆಂಟ್ ಅಲ್ಲ, ನಾವು ಏನ್ ಕಾಂಪಿಟೇಟಿವ್ ಕ್ಲಾಸಸ್ಗೆ ಪಾಠ ಮಾಡ್ತೀವಿ ಅದನ್ನ ಮನೇಲಿ ಹೋಗಿ ಹೆಚ್ಚೆಚ್ಚು ಸಾಲ್ವ್ ಮಾಡ್ಬೇಕು ಮಕ್ಕಳು. ಅದು ಯಾವಾಗ ಸಾಧ್ಯ ಅಂದ್ರೆ ಪೋಷಕರ ಒಂದು ಸಹಕಾರ ಬೇಕು. ಅದಕ್ಕೆ ಏನ್ ಮಾಡ್ತೀವಿ, ನಾವು ಪ್ರತಿ ನಾವು ಟೆಸ್ಟ್ ಮಾಡಿದಾಗ್ಲೂ ಆ ಕಾಂಪಿಟೇಟಿವ್ ಕ್ಲಾಸಲ್ಲಿ ಬಂದಿರೋ ಮಾರ್ಕ್ಸ್ನ ಪೋಷಕರನ್ನ ಕರೆದು ನೇರ್ ನೇರವಾಗಿ ಅವ್ರಿಗೆ ತಿಳಿಸ್ತೀವಿ. ಅದರಿಂದ ಏನ್ ಮಾಡ್ತಾರೆ, ಮನೆಯಲ್ಲಿ ಅವ್ರ ಮಕ್ಕಳನ್ನ ಎಚ್ಚರಿಸ್ತಾ ಇರ್ತಾರೆ, ಈ ಟೆಸ್ಟ್ ಅಲ್ಲಿ ಕಡಿಮೆ ಬಂದಿದೆ, ನೆಕ್ಸ್ಟ್ ಟೆಸ್ಟ್ ಅಲ್ಲಿ ಜಾಸ್ತಿ ತೆಗಿಬೇಕು ನೀನು, ಈ ರೀತಿ ಎಚ್ಚರಿಸ್ತಾ ಇರೋದ್ರಿಂದ ಏನಾಗುತ್ತೆ, ಪ್ರತಿ ಟೆಸ್ಟ್ ಇಂದ ಟೆಸ್ಟ್ಗೆ ಮಕ್ಕಳು ಇಂಪ್ರೂವ್ ಆಗ್ತಾ ಹೋಗ್ತಾರೆ. ಈ ಒಂದು ಪದ್ಧತಿಯಿಂದ ನಮಗೆ ಉತ್ತಮವಾದ ರಿಸಲ್ಟ್ ಬಂದಿದೆ. ಅಷ್ಟೇ ಅಲ್ಲ, ನುರಿತ ಟೀಚರ್ಸ್ ಇದ್ದಾರೆ. ನಿಜವಾಗ್ಲೂ ಕೂಡ ಪ್ರತಿ ಸಬ್ಜೆಕ್ಟ್ ಅಲ್ಲೂ ನಾಲ್ಕರಿಂದ ಐದು ಜನ ಈ ಕಾಂಪಿಟೇಟಿವ್ ಕ್ಲಾಸ್ ಮಾಡೋಕ್ಕೆ ಕೆಪಾಸಿಟಿ ಇರತಕ್ಕಂಥ ಟೀಚರ್ಸ್ ಇದ್ದಾರೆ. ಅವ್ರಿಗೇನು ಸ್ಯಾಲ್ರಿ ಕೊಡ್ಬೇಕು ಅದನ್ನು ಕೊಟ್ಟು ಅವರು ನಿರಂತರವಾಗಿ ಕ್ಲಾಸ್ ಮಾಡೋ ಥರ ನಾವು ನೋಡ್ಕೋತಾ ಇದ್ದೀವಿ. ಅದೆಲ್ಲರ ಪರಿಣಾಮ ಇವತ್ತು ಒಳ್ಳೆ ರಿಸಲ್ಟ್ ಬಂದಿದೆ.
ನನ್ನ ಹೆಸರು ದರ್ಶನ್. ಜೆ ಇ ಫಸ್ಟ್ ಸೆಷನಲ್ಲಿ ninety nine point zero three percentage ಬಂದಿದೆ. ಟೋಟಲ್ ಮಾರ್ಕ್ಸ್ ನಂದು ಒನ್ ಸಿಕ್ಸ್ಟಿ ತ್ರೀ ಇತ್ತು. ಫಿಸಿಕ್ಸಲ್ಲಿ ಏಯ್ಟಿ ಫೈವ್ ಮಾರ್ಕ್ಸು, ಕೆಮಿಸ್ಟ್ರಿಯಲ್ಲಿ ಸೆವೆಂಟಿ ಫೈವ್, ಮ್ಯಾಥ್ಸಲ್ಲಿ ಫಿಫ್ಟಿ ಟೂ ಪರ್ಸೆಂಟೈಲು, ಫಿಸಿಕ್ಸಲ್ಲಿ ninety nine point nine two percentile, ಕೆಮಿಸ್ಟ್ರಿಯಲ್ಲಿ ninety nine point five five percentile ಇದೆ. ತುಂಬ ಖುಷಿ ಆಗ್ತಿದೆ. ನಮ್ಮ ಕಾಲೇಜ್ ಕಡೆಯಿಂದ ತುಂಬ ಸಪೋರ್ಟ್ ಇತ್ತು. ಎವ್ರಿ ವೀಕ್ ನಮಗೆ ಮಾಕ್ ಟೆಸ್ಟ್, ಗ್ರ್ಯಾಂಡ್ ಟೆಸ್ಟ್ ಎಲ್ಲ ಕಂಡಕ್ಟ್ ಕಂಡಕ್ಟ್ ಆಗ್ತಿದ್ದು. ಅದ್ರ ರಿಸಲ್ಟ್ಸ್ ಮತ್ತು ಸೊಲ್ಯೂಷನ್ಸ್ ಆಗ್ತಿದ್ರು ನಮಗೆ. ವಾಟ್ಸಪ್ ಗ್ರೂಪಲ್ಲೂ ಸೊಲ್ಯೂಷನ್ ಕೀ, ಆನ್ಸರ್ ಕೀ ಹಾಕೋರು. ನಮ್ಮ ಪ್ರಿನ್ಸಿಪಲ್ ಸರ್ ಮತ್ತು ಸಿ ಸಿ ಸರ್ ಕ್ಲಾಸಿಗೆ ಬಂದು ಸ್ಟೂಡೆಂಟ್ಸಿಗೆ ಮೋಟಿವೇಶನ್ ಮಾಡೋರು, ಪ್ಲ್ಯಾನ್ಗಳನ್ನ ಮಾಡೋರು.
ಸಿಲೆಬಸ್ ಕಂಪ್ಲೀಷನ್ಗೆ. ನಮ್ಮ ಕ್ಲಾಸ್ ಟೀಚರ್ ಬಯಾಲಜಿ ಎಚ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಿದೆ.
ಏನೇನು ಪ್ಲಾನ್ ಮಾಡ್ಕೊಂತ ಇದೆ ಓದ್ಲಿಕ್ಕೆ, ಪ್ರಾಕ್ಟೀಸ್ ಮಾಡ್ಲಿಕ್ಕೆ?
ನಾನು ಕಾಲೇಜ್ ಮೆಟೀರಿಯಲ್ ಸಾಲ್ವ್ ಮಾಡ್ತಿದ್ದೆ ಮತ್ತು ಬೇರೆನೂ ತುಂಬ ಬುಕ್ಸ್ನ ಯೂಸ್ ಮಾಡಿದ್ದೀನಿ. ನಾನು ಆ್ಯಕ್ಚುಲಿ ನೀಟ್ ಸ್ಟೂಡೆಂಟು, ಅದಕ್ಕೆ ನಾನು ವಿದಿನ್ ಟೈಮ್ ಲಿಮಿಟ್ ಕ್ವಶನ್ಸ್ನ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ. ಜೆ ಇ ಅಲ್ಲಿ ತುಂಬ ಈಸಿ ಅನಿಸ್ತು.
ಓಕೆ, ಅಲ್ಲ, ಏನು ಶೆಡ್ಯೂಲ್ ಏನಾದ್ರು ಬುಕ್ ಓದ್ತಾ ಇದ್ರಾ ಅಥವಾ ಏನಾದ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ರಾ? ಅಂದ್ರೆ ಬಯಾಟ್ ಮಾಡೋ ಪ್ರಾಕ್ಟೀಸ್ ಮಾಡ್ತಾ
ಬಯಾಟ್ ಹೊಡೆದು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ನೈಂಟಿ ನೈನ್ ಬರೋದಿಲ್ಲ. ನೀವು ಕಾನ್ಸೆಪ್ಟ್ನ ಡೀಪಾಗಿ ಅರ್ಥ ಮಾಡಿಕೊಂಡು ಅದು ನಿಮಗೆ ಅರ್ಥ ಆಗಿದ್ರೆ ಮಾತ್ರ ನೀವು ಅಪ್ಲೈ ಮಾಡೋಕ್ಕಾಗೋದು. ಅದಕ್ಕೆ ಥಿಯರಿಯಲ್ಲಿ ಬಂದಿದೆ ಅಂತ ನೀವು ಜೆ ಇ ಅಲ್ಲಿ ಮಾಡೋಕ್ಕಾಗಲ್ಲ. ನಿಮಗೆ ಕಾನ್ಸೆಪ್ಟ್ ಕ್ಲಾರಿಟಿ ಇರಬೇಕು. ಆ ಕಾನ್ಸೆಪ್ಟ್ ಕ್ಲಾರಿಟಿ ನಮ್ಮ ಕಾಲೇಜಲ್ಲಿ ತರಿಸ್ತಾರೆ.
ಸುಮ್ಮನೆ ಓದೋದ್ಕಿಂತ ಪ್ರಾಕ್ಟೀಸ್ ಮಾಡೋದು ಬೆಸ್ಟ್ ಅಂತೀರಾ? ಕಾನ್ಸೆಪ್ಟ್ ವೈಸ್ ಪ್ರಾಕ್ಟೀಸ್ ಮಾಡೋದು ಬೆಸ್ಟಾ, ಓದೋದು ಬೆಸ್ಟಾ ಅಂತ?
ಕಾನ್ಸೆಪ್ಟ್ ವೈಸು ಮತ್ತೆ ಓದೋದು ಅಂತ ಅದು ಬರೋದಿಲ್ಲ. ನಿಮ್ ಫ್ಲೋ ಅದು ಆಟೋಮೆಟಿಕ್ ಆಗಿ ಬರುತ್ತೆ. ನಿಮಗೆ ಕಾನ್ಸೆಪ್ಟ್ ಅರ್ಥ ಆಯ್ತಿದ್ದಂಗೆ ನೀವು ಓದಿಲ್ಲ ಅಂದ್ರೂ ನೀವು ಸಾಲ್ವ್ ಮಾಡ್ಬೋದು. ಆದರೆ ನಿಮಗೆ ಏನಕಂದ್ರೆ ಅರ್ಥ ಆಗಿರುತ್ತೆ ಪ್ರಾಬ್ಲಮ್ಸ್ನ, ನೀವು ಅಲ್ಲೇ ಆಪ್ಷನ್ ಎಲಿಮಿನೇಟ್ ಮಾಡಿನೂ ಮಾಡ್ಬೋದು.
Pavan Gowda, studying in Hoysala College. Hoysala College ಬಗ್ಗೆ ಹೇಳ್ಬೇಕಂದ್ರೆ, ಓದೋಕ್ಕಾಗಲಿ ಅಥವಾ ಕಲ್ಚರಲ್ ಆ್ಯಕ್ಟಿವಿಟೀಸ್ಗಾಗಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಅದಕ್ಕಿಂತ ಜಾಸ್ತಿ ಓದೋದು, ಓದೋಕೆ ಕೇಳಿ ಡೌಟ್ಸ್ ಎಲ್ಲ ಕೇಳಿದಾಗ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾಗೆ ಏನೇ ಒಂದಿರಲಿ ಡೈರೆಕ್ಟಾಗಿ ಹೇಳ್ತಾರೆ. ಕ್ಲಾಸಲ್ಲಾಗಲಿ ಅಥವಾ ಆಚೆ ಆಗಲಿ ನಮ್ಮ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ತಾರೆ. ಆ್ಯಂಡ್ ಹೊಸ್ದಾಗಿ ಬರ್ತಾ ಇರೋ ಸ್ಟೂಡೆಂಟ್ಸ್ಗೆ ಹೇಳೋದಾದರೆ, Hoysala College is the best college. ನೀವೇನೇ ಸ್ಕೋರ್ ಮಾಡ್ಬೇಕಂದ್ರೂ ಅಲ್ಲಿ ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ಟೀಚರ್ಸ್ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಹಾಗೆ ಜೆ ಇಲ್ಲೂ ಅಷ್ಟೇ ಚೆನ್ನಾಗಿ ಸ್ಕೋರ್ ಮಾಡ್ಬೋದು. Thank you.
ನೀವೇನು ಸ್ಕೋರ್ ಆಗಿದೆ?
ನಮ್ಮದು ಏಯ್ಟಿ ಪಾಯಿಂಟ್ ಸಮಥಿಂಗ್ ಬಂದಿದೆ.
ಏನು ಸಪೋರ್ಟ್ ಸ್ಕೋರ್ ಮಾಡಿ ಸ್ಕೂಲ್ ಸಪೋರ್ಟ್
ಟೀಚರ್ಸ್ ಎಲ್ಲ ಇದನ್ನು ಓದ್ಕೋ, ಮೀನ್ಸ್ ಈ ಮೆಟೀರಿಯಲ್ಸ್ನೆಲ್ಲ ಕೊಡ್ ಪ್ರೊವೈಡ್ ಮಾಡ್ತಾಯಿದ್ರು ಓದ್ಕೊಳ್ಳೋಕ್ಕೆ.
ಮೆಟೀರಿಯಲ್ಸ್
ಸೊ ಅದರಿಂದ ಓದೋಕ್ಕೆ ಆಸೆ ಇದು.
ಯಾವ ಯಾವ ಥರ ಇತ್ತು ನಿಮ್ಮ schedule, reading schedule, preparation schedule?
Reading schedule ಅಂತ ಬಂದರೆ, ಬ್ರೇಕ್ ಟೈಮ್ ಕೂಡ ಬ್ರೇಕ್ ತೊಗೊತಿರ್ಲಿಲ್ಲ. ಟೀಚರ್ಸ್ ಹತ್ರ ಹೋಗಿ ಡೌಟ್ ಕೇಳ್ತಾ ಇದ್ದೆ. ಹಾಗೆ ಮನೆಗೆ ಹೋಗಿದ ತಕ್ಷಣ ರೆಸ್ಟ್ ಕೂಡ ಅನ್ನೋದು ಇರಲಿಲ್ಲ. Because J E ಓದೋಣ, ಜೆ ಇ ಸ್ಕೋರ್ ಮಾಡೋಣ ಅನ್ನೋದೊಂದಿತ್ತು. ಸೊ
ನಿಮ್ಮ ಟಾರ್ಗೆಟ್ ಏಮ್ಸಾ?
ಹಾಂ,
ಏಮ್ಸ್ ಟಾರ್ಗೆಟ್ ಮಾಡಿದ್ದೀರಾ?
ಏಮ್ಸ್ ಟಾರ್ಗೆಟ್ ಅದು.
ಅಲ್ಲ, ಏನು ಮೆಡಿಕಲ್ಗೆ ಹೋಗ್ತೀರಾ, ಇಂಜಿನಿಯರಿಂಗ್ ಹೋಗ್ತೀರಾ?
ಇಂಜಿನಿಯರಿಂಗ್.
ನಿಮ್ಮ ಹೆಸರು?
ನಮ್ಮ ಹೆಸರು ಪವನ್ ಗೌಡ.
Good, eve- good afternoon, everyone. This is Pujita, and uh, I'm an twelfth student. I mean, I'm studying in uh, second P U, uh, NEET one section, and I've successfully um, given my uh, uh, J E E test well, and I'm really glad that I've been studied in this college, and the st- uh, teachers were really supportive uh, throughout the journey, and they They ne- they have never uh, made us uh, feel insecure, or they were never a snob, and they were really supportive. And whenever we used to score low, they used to motivate us. They were constantly supporting us, and uh, they were really good to us. And uh, I would say I'm I'm very happy. Thank